ಎಷ್ಟೋ ಜನ ಹೆಸರಲ್ಲೇನಿದೆ ಅಂತ ಅಂದ್ಕೊಳ್ತಾರೆ, ಆದ್ರೆ ಹೆಸರಿನ ಮೊದಲ ಅಕ್ಷರದಿಂದ ವ್ಯಕ್ತಿಯ ಗುಣ, ಮನಸ್ತತ್ವ, ಅದೃಷ್ಟ, ದುರಾದೃಷ್ಟಗಳನ್ನು ತಿಳಿಯಬಹುದಂತೆ. ಈ ಇಂಗ್ಲಿಷ್ ಅಕ್ಷರಗಳ ಆಕೃತಿ, ಶಬ್ದಗಳನ್ನ ಬೇಸ್ ಮಾಡಿಕೊಂಡು ಮನುಷ್ಯರ ಸ್ವಭಾವ ತಿಳಿದುಕೊಳ್ಬಹುದಂತೆ. ನಿಮ್ಮ ಹೆಸರಿನ ಮೊದಲನೇ ಇಂಗ್ಲಿಷ್ ಅಕ್ಷರದಿಂದ ನಿಮ್ಮ ಅದೃಷ್ಟದ ಬಗ್ಗೆ ತಿಳಿದುಕೊಳ್ಳಿ. ಎ, ಈ ಅಕ್ಷರ ಎಲ್ಲದಕ್ಕೂ ಪ್ರಾರಂಭ. ಇದರಿಂದ ಪ್ರಾರಂಭವಾಗುವ ಹೆಸರಿನವರು ಆರಂಭಿಸಿದ ಕೆಲಸವನ್ನು ಮುಗಿಸದೆ ಬಿಡುವುದಿಲ್ಲ, ಸುತ್ತು ಹಾಕದೆ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತನಾಡ್ತಾರೆ. ಇನ್ನು ಬಿ, ಇವರು ಲಭಿಸಿದ್ದರೊಂದಿಗೆ ತೃಪ್ತಿಯಿಂದ ಇರ್ತಾರೆ. ಎಲ್ಲರೊಂದಿಗೆ ಬೆರೆಯುವ ಸ್ವಭಾವ ಇವರಿಗೆ ಇರುವುದಿಲ್ಲ. ತಮ್ಮ ಕೆಲಸವನ್ನು ತಾವು ಮಾಡಿಕೊಂಡು ಹೋಗ್ತಾರೆ. ಸ್ವಲ್ಪ ಆವೇಶ ಸ್ವಭಾವವೂ ಇವರದ್ದು. ಇವರಿಗೆ ಕೆಲವು ಸಂದರ್ಭಗಳಲ್ಲಿ ಚಿಕ್ಕ ಮಕ್ಕಳಂತೆ ನಾಚಿಕೆ ಪಡ್ತಾರೆ. ಸಿ, ಇವರಿಗೆ ಊಹಾಶಕ್ತಿ ಜಾಸ್ತಿ. ಗಾಳಿಯಲ್ಲಿಯೇ ಬಿಲ್ಡಿಂಗ್ ಗಳನ್ನ ಕಟ್ತಾರೆ. ಇವರ ಶರೀರ ಒಂದೇ ಕಡೆ ಕುಳಿತಿದ್ರೂ ಕೂಡ ಮನಸ್ಸು ಮಾತ್ರ ಸುಮ್ಮನಿರುವುದಿಲ್ಲ, ಏನೋ ಒಂದರ ಬಗ್ಗೆ ಆಲೋಚಿಸುತ್ತಲೇ ಇರ್ತಾರೆ. ಡಿ, ಇವರು ಎಲ್ಲರೊಂದಿಗೆ ಬೆರೆತರೂ ಕೆಲವೇ ಜನರನ್ನು ಮಾತ್ರ ತುಂಬಾ ಹಚ್ಚಿಕೊಂಡು ಸ್ನೇಹ ಮಾಡ್ತಾರೆ. ಇವರು ಎಲ್ಲರನ್ನೂ ನಂಬುವುದಿಲ್ಲ, ಕೆಲವರಲ್ಲಿ ಮಾತ್ರ ಅಪಾರವಾದ ವಿಶ್ವಾಸವನ್ನು ಹೊಂದಿರ್ತಾರೆ. ಉತ್ಸಾಹ ಶಕ್ತಿಯನ್ನು ಹೊಂದಿದವರಾಗಿರ್ತಾರೆ. ಪ್ರಾಪಂಚಿಕ ವಿಷಯಗಳ ಬಗ್ಗೆ ಆಸಕ್ತಿ ಜಾಸ್ತಿ. ಗೌರವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಇ, ಭವಿಷ್ಯತ್ತಿನಲ್ಲಿ ಏನಾಗುತ್ತೆ ಎನ್ನುವುದರ ಬಗ್ಗೆ ಇವರಿಗೆ ಆಸಕ್ತಿ ಜಾಸ್ತಿ. ಪ್ರಾಪಂಚಿಕ ಸುಖ, ಇನ್ನು ದೈವಿ ಪರಿಜ್ಞಾನ, ಇನ್ನು ಊಹಾಶಕ್ತಿ, ಈ ಮೂರು ಮಾರ್ಗಗಳಲ್ಲಿ ಪ್ರಯಾಣಿಸುತ್ತಾರೆ. ಎಫ್, ಭಕ್ತಿ ಪೂಜೆಗಳಲ್ಲಿ ನಂಬಿಕೆ ಜಾಸ್ತಿ. ಕುಟುಂಬದ ಬಗ್ಗೆ ಪ್ರೀತಿ ಜಾಸ್ತಿ. ನಿರಾಡಂಬರ ಜೀವನ, ಶಾಂತಿಯ ಆಕಾಂಕ್ಷೆಯನ್ನು ಇವರು ಹೊಂದಿರ್ತಾರೆ. ಜಿ, ಇವರು ಹೊಸ ಆಲೋಚನೆಗಳು, ಇನ್ನು ಮುಂದೆ ಆಗು ಹೋಗುಗಳ ಬಗ್ಗೆ ಲಕ್ಷ್ಯ ವಹಿಸುತ್ತಾರೆ. ಅವಸರದ ಗುಣದವರಾಗಿರ್ತಾರೆ. ತಮಗೆ ತಾವೇ ತಿಳಿದುಕೊಳ್ಳುವ ಆತ್ಮಜ್ಞಾನದ ಬಗ್ಗೆ ಆಸಕ್ತಿಯನ್ನು ಹೊಂದಿರ್ತಾರೆ. ಆವೇಶವನ್ನು ಕಡಿಮೆ ಮಾಡಿಕೊಳ್ಳುವುದು ಉತ್ತಮ. ಎಚ್, ಸ್ವಂತವಾಗಿ ಗೌರವದಿಂದ ನಿಲ್ಲುವ ಸ್ವಭಾವದವರಾಗಿರ್ತಾರೆ. ಹೊರಗಿನಿಂದ ಕಠಿಣವಾಗಿ ಕಂಡರೂ ಒಳಗಿನಿಂದ ಸೂಕ್ಷ್ಮ ಸ್ವಭಾವದವರಾಗಿರ್ತಾರೆ. ಎಷ್ಟೇ ಸಮಸ್ಯೆಗಳು ಬಂದ್ರೂ ಕೂಡ ನಿಧಾನವಾಗಿರ್ತಾರೆ. ಸ್ಥಿರವಾದ ಮನೋಬಲವನ್ನು ಹೊಂದಿರ್ತಾರೆ. ಐ, ಇವರಿಗೆ ಆತ್ಮವಿಶ್ವಾಸ ಜಾಸ್ತಿ. ಎಚ್ಚರಿಕೆಯ ಸ್ವಭಾವದವರಾಗಿರ್ತಾರೆ. ಮನಸ್ಸಿನಲ್ಲಿ ಇದ್ದದ್ದನ್ನೇ ಹೊರಗೆ ಹೇಳ್ಬಿಡ್ತಾರೆ. ತಾವು ಹೇಳಿದ್ದನ್ನೇ ಎಲ್ಲರೂ ಕೇಳಬೇಕೆಂದು ಪ್ರಯತ್ನಿಸ್ತಾರೆ. ಜೆ, ಇವರಿಗೆ ಸ್ವಂತ ಅಭಿಪ್ರಾಯಗಳು ಜಾಸ್ತಿ. ಇವರು ಜಯಶಾಲಿಗಳು ಅಂತ ಹೇಳಬಹುದು. ಇವರಿಗೆ ಕನಸಿನ ಬಗ್ಗೆ ಆಸಕ್ತಿ ಜಾಸ್ತಿ. ತಮಗೆ ತಾವೇ ಕಲಿತುಕೊಳ್ಳಲು ಇಚ್ಛಿಸುತ್ತಾರೆ. ಇನ್ನು ಕೆ, ಇವರಿಗೆ ಮನೋಬಲ ಜಾಸ್ತಿ, ಚಂಚಲ ತತ್ವವೂ ಜಾಸ್ತಿ. ಕಷ್ಟಪಟ್ಟರೆ ವಿಜಯವಂತವಾಗಲು ಇವರಿಗೆ ಅವಕಾಶಗಳು ಕೂಡ ಜಾಸ್ತಿ. ಎಲ್, ಇವರು ಒಂದು ಸಮಸ್ಯೆಯನ್ನು ಹಲವಾರು ಕಡೆಗಳಿಂದ ಪರಿಶೀಲಿಸುವ ಸ್ವಭಾವದವರಾಗಿರ್ತಾರೆ. ತಮ್ಮ ವಾದನೆಯಿಂದ ಇತರರನ್ನು ವಶಪಡಿಸಿಕೊಳ್ತಾರೆ. ಅಡ್ಡದಾರಿಯನ್ನು ಹಿಡಿಯದೆ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಾರೆ. ಎಂ, ಗಂಭೀರವಾದ ಸೂಕ್ಷ್ಮವಾದ ಸ್ವಭಾವವುಳ್ಳವರು. ಇವರಿಗೆ ಅತಿಯಾಗಿ ವಿಶ್ವಾಸವಿರುತ್ತದೆ. ಪ್ರಜ್ಞಾವಂತರು. ಎನ್ ಚಂಚಲ ಸ್ವಭಾವದವರಾಗಿದ್ದು ಪ್ರಾರಂಭಿಸಿದ ಕೆಲಸವನ್ನು ಮಧ್ಯದಲ್ಲೇ ಕೈಬಿಡ್ತಾರೆ. ಮಾಡಲೇಬೇಕು ಎಂದುಕೊಂಡ್ರೆ ತುಂಬಾ ಛಲದಿಂದ ಮಾಡ್ತಾರೆ. ಆರ್ಥಿಕವಾಗಿ ಸಮಸ್ಯೆಗಳಿಗೆ ಒಳಗಾಗ್ತಾ ಇರ್ತಾರೆ. ದೈವಭಕ್ತಿ ಜಾಸ್ತಿ. ಓ ಇವರಿಗೆ ದೃಢವಾದ ಅಭಿಪ್ರಾಯಗಳಿರುತ್ತವೆ. ನಿಷ್ಪಕ್ಷಪಾತವಾಗಿ ವ್ಯವಹರಿಸುತ್ತಾರೆ. ವಿಜಯ ಸಾಧಿಸುವವರೆಗೂ ಛಲದಿಂದ ಕೆಲಸ ಮಾಡ್ತಾರೆ. ನಾಯಕತ್ವ ವಹಿಸುತ್ತಾರೆ. ಗೌರವವನ್ನು ಪಡೆಯುತ್ತಾರೆ. ಪಿ ಗಾಢವಾದ ಮನಸ್ಸನ್ನು ಹೊಂದಿರ್ತಾರೆ. ತಮ್ಮ ಕಷ್ಟಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವುದು ಕಡಿಮೆ. ಇವರನ್ನು ಅರ್ಥೈಸಿಕೊಳ್ಳುವುದು ಕಷ್ಟ. ಸಂದರ್ಭಾವಕಾಶಗಳು ಬರುವವರೆಗೆ ಕಾಯುವ ಸ್ವಭಾವದವರು. ಇವರು ಒಬ್ಬರೇ ಇರಲು ಇಚ್ಛಿಸುತ್ತಾರೆ. ಕ್ಯೂ ನಿಧಾನವಾದ ವಿವೇಕ, ದೃಢವಾದ ಅಭಿಪ್ರಾಯವನ್ನು ಹೊಂದಿದವರಾಗಿರ್ತಾರೆ. ವಿಜಯಕ್ಕಾಗಿ ಹೋರಾಟ ಮಾಡ್ತಾರೆ. ನಾಯಕನ ಲಕ್ಷಣಗಳು ಅಧಿಕ. ಆರ್ ಜನರಿಗೆ ಸೇವೆ ನೀಡುವ ಸ್ವಭಾವದವರಾಗಿದ್ದು ನಿರ್ಮಾಣ ಶಕ್ತಿಯನ್ನು ಹೊಂದಿದವರು, ದೈವಿ ಸ್ವಭಾವದವರು ಇವರಾಗಿರ್ತಾರೆ. ಎಸ್ ಇವರಿಗೆ ಒಂದು ಸಮಸ್ಯೆ ಬಂದ್ರೆ ಇತರರಿಗೂ ಕೂಡ ಟೆನ್ಷನ್ ನೀಡ್ತಾರೆ. ಕೆಲವು ಬಾರಿ ಕಠಿಣವಾಗಿ, ಕೆಲವು ಬಾರಿ ಸೂಕ್ಷ್ಮವಾಗಿ ಕಂಡು ಬರ್ತಾರೆ. ಟಿ ಮನಸ್ಸಿಗೆ ನಿಲುಕದ ಒಂದು ರೀತಿಯ ತಾತ್ವಿಕ ಧೋರಣೆ ಇವರದ್ದು. ಇವರನ್ನು ಇರುವುದನ್ನು ಹತ್ತು ಜನರೊಂದಿಗೆ ಹಂಚಿಕೊಳ್ಳುವ ಸ್ವಭಾವ ಇವರದ್ದು. ಏನೇ ಕೆಲಸ ಮಾಡಿದರೂ ಶ್ರದ್ಧೆಯಿಂದ ಮಾಡ್ತಾರೆ. ಯು ಚಂಚಲ ಸ್ವಭಾವದವರು, ಆತ್ಮವಿಶ್ವಾಸ ಕಡಿಮೆ. ದೇವರಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಶ್ರದ್ಧೆ, ಆಸಕ್ತಿ ಜಾಸ್ತಿ. ಆತ್ಮ, ಪರಮಾತ್ಮ ಮೊದಲಾದ ಆಧ್ಯಾತ್ಮಿಕ ವಿಚಾರಗಳಿಗೆ ಆಕರ್ಷಿಸಲ್ಪಡುತ್ತಾರೆ. ಪ್ರಾಪಂಚಿಕ ವಿಷಯಗಳ ಬಗ್ಗೆ ಕೂಡ ಆಸಕ್ತಿ ಹೊಂದಿರ್ತಾರೆ. ವಿ ಹಣ ಗಳಿಸುವಲ್ಲಿ ಘಟಿಕರು ಅಂತ ಹೇಳಬಹುದು. ಓದಿದ್ದನ್ನು ಪರಿಮಳಿಸುವಂತೆ ಮಾಡ್ತಾರೆ. ಪ್ರತಿ ವಿಷಯವನ್ನು ವಿಶ್ವಾಸದಿಂದ ನೋಡ್ತಾರೆ. ಎಲ್ಲಾ ವಿಷಯಗಳು ಸಕ್ರಿಯವಾಗಿದ್ದರೆ ವಿಜಯ ಸಾಧಿಸುವುದಲ್ಲದೆ ವಿಜಯವಂತ ಜೀವನ ಇವರದಾಗಿರುತ್ತದೆ. ಡಬ್ಲ್ಯೂ ತಮ್ಮ ಕೆಲಸಗಳನ್ನು ಸಹನೆಯಿಂದ ಮಾಡ್ತಾರೆ. ಒಂದೇ ಬಾರಿಗೆ ಅನೇಕ ವಿಷಯಗಳಲ್ಲಿ ಇನ್ವಾಲ್ವ್ ಆಗ್ತಾರೆ. ಒಂದೇ ಸಾರಿಗೆ ಅಲ್ಲದೆ ಎಷ್ಟೋ ಪ್ರಯತ್ನಗಳ ನಂತರ ವಿಜಯವನ್ನು ಸಾಧಿಸ್ತಾರೆ. ಎಕ್ಸ್ ಗೊತ್ತಿರದ ವಿಷಯಗಳನ್ನು ವಿವರಿಸುತ್ತಾರೆ. ನಮ್ಮ ದೇಶದಲ್ಲಿ ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳು ತುಂಬಾ ಕಡಿಮೆ. ವೈ ಇವರು ಏಕಾಂಗಿಯಾಗಿರಲು ಇಷ್ಟಪಡ್ತಾರೆ. ಬೆರೆಯುವ ಸ್ವಭಾವ ಇವರದ್ದಲ್ಲ. ನೋವುಗಳನ್ನು ಹೊರಗೆ ಹೇಳದೆ ಮನಸ್ಸಿನಲ್ಲೇ ಕೊರಗುತ್ತಾರೆ. ಇವರನ್ನು ಮಕ್ಕಳೊಂದಿಗೆ ಹೋಲಿಸಬಹುದು. ವಿಜಯಕ್ಕಾಗಿ ಜಾಸ್ತಿ ಕಷ್ಟಪಡಬೇಕು. ಝೆಡ್ ತುಂಬಾ ಪ್ರಗಾಢವಾದ ಸ್ವಭಾವದವರು. ಅಭಿಪ್ರಾಯಗಳನ್ನು ಬದಲಿಸುವುದೇ ಇಲ್ಲ. ಪ್ರಜಾ ಶ್ರೇಯಸ್ಸಿಗಾಗಿ ಕೃಷಿ ಮಾಡ್ತಾ ಇರ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.